ನಮಸ್ಕಾರ friends, welcome to my channel housewife Usha. Anjaneya ಸ್ವಾಮಿಗೆ ವೀಳ್ಯದೆಲೆ ಅಂದರೆ ತುಂಬಾ ಅತಿಯಾದ ಪ್ರೀತಿ. ಏನಕ್ಕೆ ಆಂಜನೇಯ ದೇವಸ್ಥಾನದಲ್ಲಿ ವೀಳ್ಯದೆಲೆಯನ್ನು ಹಾರವಾಗಿ ಹಾಕುತ್ತಾರೆ, ಆಂಜನೇಯ ಸ್ವಾಮಿಗೆ ಯಾಕೆ ವೀಳ್ಯದೆಲೆ ಅಂದರೆ ಅಷ್ಟು ಪ್ರೀತಿ ಅಂತೇಳಿ ಈ ಕಥೆಯಲ್ಲಿ ತಿಳಿದುಕೊಳ್ಳೋಣ. ಆಂಜನೇಯ ಸ್ವಾಮಿ ಸೀತಾಮಾತೆಯನ್ನು ರಾವಣಾಸುರನು ಎತ್ತಿಕೊಂಡು ಹೋಗಿರುತ್ತಾನೆ. ಹೋಗಿದ್ದಾಗ ಆ ಸೀತಾಮಾತೆ ಆ ಎಲೆಗಳನ್ನ ತೆಗೆದು ರಾಮ ರಾಮ ಶ್ರೀರಾಮ ಅಂತ ಹೇಳಿ ಹೆಸರನ್ನು ಬರಿತಾ ಇರ್ತಾಳೆ. ಆಗ ಆಂಜನೇಯನು ರಾಮನಿಗೆ ಹೇಳಿ ಹೋಗಿರುತ್ತಾನೆ, ನಾನು ನೋಡಿಕೊಂಡು ಬರುತ್ತೇನೆ ಸೀತಾಮಾತೆ ಎಲ್ಲಿದ್ದಾಳೆ ಅಂತ ಅಂತ ಹೇಳಿ ಹೋಗುತ್ತಾನೆ. ಆಗ ಹೋದ ಮೇಲೆ ಸೀತಾಮಾತೆಯು ನೆನೆಸಿಕೊಂಡು ರಾಮನನ್ನ ಶ್ರೀರಾಮ ಶ್ರೀರಾಮ ಅಂತ ಹೇಳಿ ಆ ಎಲೆದ ಮೇಲೆ ಬರೆಯುತ್ತಾ ಇರುತ್ತಾಳೆ. ಆಗ ಬಂದ ಮೇಲೆ ಆಂಜನೇಯ ಸುತ್ತಮುತ್ತ ಎಲ್ಲಾ ಕಡೆನೂ ನೋಡುತ್ತಾನೆ. ಆಗ ನೋಡಿ ಆಗ ಸೀತಾಮಾತೆ ತಿಳಿದುಕೊಳ್ಳುತ್ತಾಳೆ. ಆಗ ಆಂಜನೇಯ ಹೋಗಿ ಹೇಳುತ್ತಾನೆ. ಆಂಜನೇಯ ಒಂದು ಉಂಗುರವನ್ನು ತಂದಿರುತ್ತಾನೆ. ಆಗ ಸೀತಾಮಾತೆಗೆ ಗೊತ್ತಾಗುತ್ತದೆ. ಆಗ ಗೊತ್ತಾದ ಮೇಲೆ ರಾಮನೇ ಕಳಿಸಿದ್ದಾನೆ ಅಂತ ಹೇಳಿ ಎಲೆಗಳನ್ನ ಶ್ರೀರಾಮ ಶ್ರೀರಾಮ ಅಂತ ಬರೆದು ಹಾರವನ್ನು ಹಾಕುತ್ತಾಳೆ ಆಂಜನೇಯನಿಗೆ. ಆ ಸೀತಾಮಾತೆ ಅವತ್ತಿನಿಂದ ಇವತ್ತಿನವರೆಗೂ ಆ ಥರ ಅಲ್ಲಿ ಹಾಕಿದ್ದಕ್ಕೆ ಈಗ ಆಂಜನೇಯನಿಗೆ ವೀಳ್ಯದೆಲೆ ಅಭಿಷೇಕ ಮಾಡುತ್ತಾರೆ, ವೀಳ್ಯದೆಲೆ ಹಾರವನ್ನು ಹಾಕುತ್ತಾರೆ. ವೀಳ್ಯದೆಲೆ ಅಂದರೆ ಅಷ್ಟೊಂದು ಇಷ್ಟ ಆಂಜನೇಯನಿಗೆ. ಏನೇ ಕಷ್ಟಗಳು ಬಂದಿದ್ದರೂ ಆ ವೀಳ್ಯದೆಲೆ ಹಾರವನ್ನು ಮಾಡಿಸಿ ನಾವು ಹಾಕುವುದರಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ. ವೀಳ್ಯದೆಲೆಯಿಂದ ನಾವು ಯಾರಿಗಾದರೂ ಕುಂಕುಮ ಕೊಡಬೇಕು ಅಂದರೆ ಅದರ ಗೌರವವನ್ನು ಕಾಪಾಡುತ್ತದೆ. ಒಬ್ಬ ಹೆಣ್ಣು ಮಗಳಿಗಾಗಿರಲಿ ಅರ್ಶಿನ ಕುಂಕುಮ ವೀಳ್ಯದೆಲೆಯನ್ನು ಕೊಡುವಾಗ ಒಂದು ಪದ್ಧತಿ ಸಂಪ್ರದಾಯ ಅಂತ ಇದೆ ನಮ್ಮ ಮನೆಯಲ್ಲಿ. ಆ ಥರ ನಮ್ಮ ಸಂಪ್ರದಾಯ ಇವತ್ತು ನಡೆದುಕೊಂಡು ಹೋಗ್ತಾ ಇದೆ. ವೀಳ್ಯದೆಲೆಗೆ ಅಷ್ಟು ಮಹತ್ವವಿದೆ. ವೀಳ್ಯದೆಲೆಯಲ್ಲಿ ಲಕ್ಷ್ಮಿ ಇರುತ್ತಾಳೆ, ಗೌರಿಯೂ ಇರುತ್ತಾಳೆ. ಕಣ್ಣಿಗೆ ಒತ್ತಿಕೊಂಡು ಯಾವುದನ್ನು ನಾವು ಬಾಯಿಗೆ ಹಾಕಿಕೊಂಡರೆ ಆರೋಗ್ಯವನ್ನು ಸರಿಯೋಗುತ್ತದೆ. ಅಷ್ಟು ವೀಳ್ಯದೆಲೆಯಲ್ಲಿ ಮಹತ್ವವಿದೆ. ಆ ಸೀತಾಮಾತೆಯು ಅವತ್ತು ಹಾರ ಹಾಕಿದ್ದಕ್ಕೆ ಅವತ್ತಿನಿಂದ ಇವತ್ತಿನವರೆಗೂ ಆಂಜನೇಯನಿಗೆ ಮಂಗಳವಾರ ಶನಿವಾರ ಒಂದು ವೀಳ್ಯದೆಲೆ ಹಾರವನ್ನು ಹಾಕುತ್ತಾರೆ. ವೀಳ್ಯದೆಲೆಯಿಂದ ಎಲ್ಲ ಪದ್ಧತಿಗಳು ಮಾಡುತ್ತಾರೆ. ವೀಳ್ಯದೆಲೆ ಅಂದರೆ ಅಷ್ಟು ಇಷ್ಟ ಆಂಜನೇಯನಿಗೆ. ಯಾರೋ ಕಷ್ಟ ಬಂದರೂ ಮಕ್ಕಳು ಭಯ ಬಿದ್ದರೂ ವೀಳ್ಯದೆಲೆ ಹಾರವನ್ನು ಮಾಡಿಸಿ ವೀಳ್ಯದೆಲೆ ಹಾರವನ್ನು ಹೊಲಿದು ತಗೊಂಡು ಹೋಗಿ ಕೊಟ್ಟು ಆಂಜನೇಯನಿಗೆ ಹಾಕಿದರೆ, ಆಗ ಯಂತ್ರವನ್ನು ಕಟ್ಟಿದರೆ ಆಂಜನೇಯನನ್ನು ತಿಳಿದುಕೊಂಡು ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ. ಮಕ್ಕಳು ಬೆದರಿಕೆ, ಮಾಯ ಮಂತ್ರ ಈ ಥರ ಏನೇ ಮಾಡಿಸಿದ್ದರೂ ಮಕ್ಕಳು ಭಯಪಡುವುದಿಲ್ಲ. ಆಂಜನೇಯನು ಎಷ್ಟು ಬಲವಾಗಿರುತ್ತಾನೋ ಮಕ್ಕಳಿಗೆ ಅಷ್ಟು ಬಲವಾಗಿರಲಿ ಅಂತ ಹೇಳಿ ಆಶೀರ್ವಾದ ಆಗುತ್ತದೆ. ದೇವರು ಆಶೀರ್ವಾದ ಮಾಡುತ್ತಾನೆ. ಪ್ರತಿಯೊಬ್ಬರೂ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ವೀಳ್ಯದೆಲೆಯನ್ನು ಕೊಟ್ಟು ವೀಳ್ಯದೆಲೆ ಹಾರವನ್ನು ಕೊಡೋದ್ರಿಂದ ಕಷ್ಟಗಳೆಲ್ಲ ಪರಿಹಾರ ಆಗುತ್ತದೆ. ವೀಳ್ಯದೆಲೆಯಲ್ಲಿ ಅಷ್ಟು ಮಹತ್ವವಿದೆ. ವೀಳ್ಯದೆಲೆ ಅಂದರೆ ತುಂಬ ಸಂಪ್ರದಾಯ ಪ್ರಕಾರವಾಗಿದೆ. ನೋಡಿ ಫ್ರೆಂಡ್ಸ್, ವೀಳ್ಯದೆಲೆಯಿಂದ ಇಷ್ಟು ಉಪಯೋಗಗಳು ತಿಳಿದುಕೊಂಡಿದ್ದೇವೆ ನಾವು. ಆದರೆ ವೀಳ್ಯದೆಲೆಯನ್ನು ಜೇನುತುಪ್ಪ ಹಾಕಿಕೊಂಡು ನಾವು ದಿನ ಬೆಳಗ್ಗೆ ಎದ್ದಿದ ತಕ್ಷಣ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತದೆ. ನಾನು ಹೇಳಿರೋದು ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.